ಥಂಬ್ನೇಲ್ ನೋಡಿ ವಿಡಿಯೋ ಮೇಲೆ ಬಂದಿದ್ದೀರಾ, thank you so much. ವಿಡಿಯೋದಲ್ಲಿ ಬಂದದಕ್ಕೆ ಗುಡ್ ಇನ್ಫಾರ್ಮೇಷನ್ ಕೊಡಲೇಬೇಕು ನಾನೀಗ. ಹೌದು, ಹೊಸ ಯೂಟ್ಯೂಬರ್ಗಾಗಿ ಹೊಸ ಇನ್ಫಾರ್ಮೇಷನ್. ನಿಮ್ಮ ಅಮೂಲ್ಯವಾದ 3 ನಿಮಿಷ ಟೈಮನ್ನು ನನಗೆ ಕೊಡಿ. 50 ಸಬ್ಸ್ಕ್ರೈಬ್ 7 ದಿನದಲ್ಲಿ. ಹೌದು, ನೀನು ಯಾಕೆ ಮಾಡಲಿಲ್ಲ? ಹೌದು, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ 1.5 ತಿಂಗಳಾಯಿತು. ಆದರೆ ನನಗೆ ಗೊತ್ತಾದದ್ದು 30 ವೀಡಿಯೋ ಹಾಕಿದ ಮೇಲೆ. ಸೊ ನನ್ನ ಹಾಗೆ ನೀವು ತಡ ಮಾಡಬೇಡಿ, ಬೇಗ ಸ್ಟಾರ್ಟ್ ಮಾಡಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಆಗನೇ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗ್ತದೆ. ಮೊದಲು ಗೂಗಲ್ಗೆ ಹೋಗಿ 1K subscribers WhatsApp group link ಅಂತ ಸರ್ಚ್ ಮಾಡಿ. ಇದಕ್ಕೆ ಕ್ಲಿಕ್ ಮಾಡಿ. ಸರ್ಚ್ ಮಾಡಿದಾಗ ಈ ಥರ ಒಂದು ಬರ್ತದೆ ಲಿಂಕ್, ಇದಕ್ಕೆ ಕ್ಲಿಕ್ ಮಾಡಿ. ಸ್ಕ್ರೋಲ್ ಮಾಡ್ತಾ ಕೆಳಗೆ ಹೋಗಿ. ಇವಾಗ ನಿಮಗೆ ತುಂಬ ಜಾಯ್ನಿಂಗ್ ಲಿಂಕ್ ಸಿಗ್ತದೆ. ಲಿಂಕ್ ಬಂದು ವಾಟ್ಸಪ್, ಟೆಲಿಗ್ರಾಮ್ ಎರಡರಲ್ಲಿ ಕೂಡ ಇರ್ತದೆ. ನಿಮ್ಗೆ ಯಾವುದರಲ್ಲಿ ಬೇಕೋ ಅದರಲ್ಲಿ ಜಾಯ್ನಿಂಗ್ ಲಿಂಕ್ ಅವರಿಗೆ ಸೆಂಡ್ ಮಾಡಿ. ಜಾಯ್ನಿಂಗ್ ರಿಕ್ವೆಸ್ಟ್ ಕಳಿಸಿದ ಮೇಲೆ ಈ ಥರ ಗ್ರೂಪ್ ಬರ್ತದೆ. ಈ ಗ್ರೂಪಿಗೆ ನಿಮ್ಮ ಚಾನಲ್ ಲಿಂಕ್ ಶೇರ್ ಮಾಡಿ. ಅಕ್ಕ, ಈ ಲಿಂಕ್ ಹೇಗೆ ತೆಗೆಯೋದು? ನಿಮ್ಮ ಚಾನಲ್ಗೆ ಹೋಗಿ ಯಾವುದಾದ್ರೂ ಒಂದು ವೀಡಿಯೋಗೆ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಾಪಿ ಲಿಂಕ್ ಕೊಟ್ಟರೆ ಲಿಂಕ್ ರೆಡಿ ಆಗ್ತದೆ. ಈ ಥರ ಹಣ ಕೇಳ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ, ಇಗ್ನೋರ್ ಮಾಡಿ. ಈಗ ಲೈವ್ ಪ್ರೂಫ್ ತೋರಿಸ್ತೇನೆ. ನಂದೀಗ 55 ಸಬ್ಸ್ಕ್ರೈಬರ್ ಇದ್ದಾರೆ. ಗ್ರೂಪ್ನಲ್ಲಿ ಯಾರು ಲಿಂಕ್ ಹಾಕಿದ್ದಾರೆ ಅವರ ಹತ್ರ ಮರ್ಯಾದೆಯಿಂದ ಕೇಳುವ. ಸೊ ಇವರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಆದರೆ ಇವರು ಹಿಂದಿಯವರಲ್ಲ, ಅವರು ಹೇಗೆ ನಮ್ಮ ವಿಡಿಯೋ ನೋಡ್ತಾರೆ? ಹೌದು ಫ್ರೆಂಡ್ಸ್, ಇದರಲ್ಲಿ 99% ಹಿಂದಿಯವರೇ ಇರೋದು. ಆದರೆ ನಮಗೆ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿ ಲೈವ್ ಸ್ಟ್ರೀಮ್ ಮಾಡ್ಬೋದು. ಲೈವ್ ಸ್ಟ್ರೀಮ್ ಮಾಡಿದರೆ ಅಲ್ಲಿ ನಮ್ಮ ವಿಡಿಯೋ ನೋಡುವವರು ಸಿಗ್ತಾರೆ. ಇದು ಒಂದು ರೀತಿ ಸಬ್ಸ್ಕ್ರೈಬ್ ಆಯಿತು. ಇನ್ನೊಂದು ರೀತಿ ಸಬ್ಸ್ಕ್ರೈಬ್ ಕೂಡ ಇದೆ. ನಿಮ್ಮ ಮೊಬೈಲಿಂದಾನೇ 2-3 ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡಿ. 2 ಮೊಬೈಲ್ ಇದ್ದರೆ ಅದರಲ್ಲಿ ಕೂಡ ಒಂದು 2-3 ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡಿ. 6 ಸಬ್ಸ್ಕ್ರೈಬರ್ ಆಯಿತು. ಈಗ ಈ ಜಿಮೇಲಿಂದ ನಿಮ್ಮ ವಿಡಿಯೋವನ್ನು ಫುಲ್ಲಾಗಿ ವಾಚ್ ಮಾಡಿ, ಆಗ ವ್ಯೂಸ್ ಕೂಡ ಬರ್ತದೆ. ನಿಮ್ಮ ವಿಡಿಯೋದ ಮೇಲೆ ವ್ಯೂಸ್ ಬಂದರೆ ಯೂಟ್ಯೂಬ್ ಅವರು ಬೇರೆಯವರಿಗೆ ಕೂಡ ಕಳಿಸ್ತಾರೆ ನಿಮ್ಮ ವಿಡಿಯೋವನ್ನು. ಸೊ ಹೊಸ ಸಬ್ಸ್ಕ್ರೈಬ್ ಅವರೇ, ಟೆನ್ಷನ್ ಮಾಡ್ಕೋಬೇಡಿ. ಈ ಟ್ರಿಕ್ಕನ್ನು ಯೂಸ್ ಮಾಡ್ಕೊಳ್ಳಿ. ಡೈಲಿ ವಿಡಿಯೋ ಹಾಕಿ ಲಿಂಕ್ನಲ್ಲಿ ಶೇರ್ ಮಾಡ್ತಾ ಇರಿ. ಹಾಗೆಯೇ ನೀವು ಕೂಡ ನಿಮ್ಮ ವಿಡಿಯೋವನ್ನು ನೋಡ್ತಾ ಇರಿ. 50 ಸಬ್ಸ್ಕ್ರೈಬರ್ ಆದಮೇಲೆ ಸ್ಟ್ರೀಮ್ ಕೂಡ ಮಾಡ್ಬೋದು. ಸ್ಟ್ರೀಮಿಂದ ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು? ನೀವು ಗೇಮರ್ ಆದರೆ ಗೇಮ್ ವಿಡಿಯೋ ಹಾಕಿ, ಟೆಕ್ ಆದರೆ ಎಂತಾದರೂ ಮಾತಾಡಿ, ಇನ್ಫಾರ್ಮೇಷನ್ ಕೊಡಿ. ಆದರೆ ಒಂದು ವಿಷಯ, ಲೈವ್ನಲ್ಲಿ ವ್ಯೂ 5 ನಿಮಿಷದಲ್ಲಿ ಬರದಿದ್ದರೆ ಸ್ಟ್ರೀಮ್ ಆಟೋಮೆಟಿಕ್ ಆಗಿ ಕ್ಲೋಸ್ ಆಗ್ತದೆ. ಸೊ ಟೆನ್ಷನ್ ಮಾಡ್ಕೋಬೇಡಿ, ಸ್ಟ್ರೀಮಿಂದ ಸಬ್ಸ್ಕ್ರೈಬ್ ಕೂಡ ಆಗ್ತದೆ. ಓ, ಲೈವ್ ಸ್ಟ್ರೀಮಲ್ಲಿ ನಿಮಗೆ ಬೇಕಾದ ಸಬ್ಸ್ಕ್ರೈಬರ್ ಸಿಗ್ತಾರೆ. ಹೌದು ಫ್ರೆಂಡ್ಸ್, ನಿನ್ನೆ ಮೊನ್ನೆ 2 ವಿಡಿಯೋ ಹಾಕಿದ್ದೆ ನಾನು. ಫಸ್ಟ್ ಟೈಮ್ ಲೈವ್ ಅಂತ ಹಾಕಿದ್ದೆ, ಅದರಲ್ಲಿ 2 ಸಬ್ಸ್ಕ್ರೈಬರ್ ನನಗೆ ಸಿಕ್ಕಿತ್ತು. ನೆಕ್ಸ್ಟ್ ಟೈಮ್ ಹಾಕಿದ್ದೆ ರೋಡ್ ಟು 100 ಸಬ್ಸ್ಕ್ರೈಬರ್ ಅಂತ, ಅದರಲ್ಲಿ 1 ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗ್ತದೆ ಅಂತ ಎಣಿಸ್ತೇನೆ. Thank you so much ಈವರೆಗೆ ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Bye. Background Free Fire game ಹಾಕಿದ್ದೆ, ಇದರಲ್ಲಿ ವಿನ್ ಆಗಲಿಲ್ಲ ಅಂತ ತಿಳ್ಕೊಬೇಡಿ. 9 ಕಿಲ್ ಮಾಡಿ ವಿನ್ ಕೂಡ ಆಗಿದ್ದೇನೆ.